ಜಾದು ಬಂಡಿ. ಇದು ಆಟೋವಿಲ್ಲೆಯ ಶಾಂತ ಪಟ್ಟಣವಾಗಿದೆ ಮತ್ತು ಇದು ಸ್ನೇಹದ ಬಂಧಗಳು ಮತ್ತು ವೇಗದ ಮಿತಿಗಳನ್ನ ಪರೀಕ್ಷಿಸುವ ನಿರ್ದಿಷ್ಟ ಕಾರನ್ನ ಹೊಂದಿದೆ. ಅವಳು ಹೋಗೋದನ್ನ ನೋಡು.
ಹಳ್ಳ ದಿಣ್ಣೆಗಳಲ್ಲಿ ನಿಧಾನಿಸಬೇಡ. ನಮ್ಮ ಸ್ಟ್ರಾಟಜಿ ಬಗ್ಗೆ ನೆನಪಿರಲಿ. ನನಗೆ ಗೊತ್ತಿದೆ ಲೈಲಾ.
ಇವಳು ಸ್ಪಾರ್ಕ್. ತನ್ನ ಉತ್ಸಾಹದಿಂದ ಡಾಂಬರನ್ನ ಹೊತ್ತಿಸುವ ಶಕ್ತಿಯು ಯುವ ಬೋಲ್ಟ್ ಮತ್ತು ಅವಳ ಚಕ್ರಗಳಂತೆ ವೇಗವಾಗಿ ಓಡುವ ಹೃದಯ. ಅವಳು ಅವಳದೇ ದಾಖಲೆನ ಮುರಿದ್ಬಿಟ್ಲು.
ಹೌದು
ಹೌದು. ಇವರು ಸ್ಪಾರ್ಕ್ನ ಸ್ನೇಹಿತರು ಮ್ಯಾಕ್ಸ್ ಮತ್ತು ಲೈಲಾ.
ಮ್ಯಾಕ್ಸ್, ಈ ಟೈರ್ ಅದ್ಭುತವಾಗಿದೆ.
ಅದ್ಭುತನ? ಅದ್ರ ಅರ್ಥ ಏನು?
ನನಗೆ ಸಿಕ್ಕಿರುವ ಸುದ್ದಿ ಈಗಲೇ ಪಾಪ್ ಮಾಡುತ್ತದೆ.
ಅದ್ ನನಗೆ ಸಹಾಯ ಮಾಡ್ಬೋದು.
ಅದು ನಮ್ಮ ಟೌನ್ನಲ್ಲಿ ರೇಸಿಂಗ್ ಕಾಂಪಿಟಿಷನ್ ನಡೆಯಲಿದೆ. ಅದನ್ನ ಸರ್ಕ್ಯೂಟ್ ಸ್ಪ್ರಿಂಟ್ ಅಂತ ಕರೀತಾರೆ. ಅದನ್ನ ಬ್ಲೇಸ್ ಅವರು ಆರ್ಗನೈಸ್ ಮಾಡಿರೋದು. ಏನೋ?
ಬ್ಲೇಸ್ ರ್ಯಾಪಿಡ್ ನೈಟ್ರೋ ಕಪ್ನ ಪೌರಾಣಿಕ ಚಾಂಪಿಯನ್ ಆಗಿದ್ದರು. ಸ್ಪಾರ್ಕ್ ಅವರನ್ನು ತುಂಬಾ ವರ್ಷದಿಂದ ಆರಾಧಿಸುತ್ತಿದ್ರು.
ಅದು ಅದ್ಭುತ! ಅವ್ರನ್ನ ನೋಡಕ್ ನಾನು ಹೋಗ್ತೀನಿ.
ನೀವು ಭಾಗವಹಿಸಬಹುದಾ?
ನಾನಾ? ಇಲ್ಲ. ಖಂಡಿತ ನೀನ್ ಮಾಡ್ತೀಯ. ನಾನಾಗ್ಲೇ ನಿನ್ ಹೆಸರನ್ನ ಬರ್ಸಿದೀನಿ. ಏನು?
ಓ
ಲೈಲಾ, ನೋಡು, ಈ ಸ್ಪರ್ಧೆ ನಿನ್ನನ್ನ ಸ್ಪಾನ್ಸರ್ಶಿಪ್ಗೆ ಓಪನ್ ಅಪ್ ಮಾಡುತ್ತೆ. ರ್ಯಾಪಿಡ್ ನೈಟ್ರೋ ಕಪ್ಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಿನ್ಗೆ ಚಾನ್ಸ್ ಸಿಗುತ್ತೆ. ಪ್ರಪಂಚದಲ್ಲೇ ಟಾಪ್ ರೇಸ್ ಕಾರ್ಗಳ ಜೊತೆನಾ?
ಇಲ್ಲಿ ನೀವು ಅತ್ಯುತ್ತಮ ರೇಸರ್ ಆಗಿದ್ರಿ.
ಬೆಸ್ಟ್ ಟೀಮ್ಮೇಟ್ಸ್ ಜೊತೆಗೆ ನಿನ್ಗಿದು ಸಿಕ್ಕಿರೋದು.
ರೇಸಿಂಗ್ನ ತನ್ನ ಕನಸುಗಳನ್ನು ಯಾವಾಗಲೂ ಬೆಂಬಲಿಸುತ್ತಿದ್ದ ಅವರ ಸ್ನೇಹಿತರ ಮೇಲೆ ಸ್ಪಾರ್ಕ್ ಹೊಳೆಯಿತು.
ನನ್ಗನ್ಸತ್ತೆ ನಾವಿದನ್ನೆಲ್ಲ ಈಗ್ಲೇ ಚೇಂಜ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಈ ರೇಸನ್ನ ನಾವ್ ಗೆಲ್ಬೇಕು.
ಹೌದು.
ಹೌದು.
ಅವರು ರೇಸಿಂಗ್ನ ಹಿಂದಿನ ದಿನ ಚೆನ್ನಾಗಿ ಅಭ್ಯಾಸವನ್ನ ಮಾಡಿದರು.
ಸ್ಪಾರ್ಕ್, ನಿನ್ನ ಸೇಫ್ಟಿ ಫ್ಯೂಚರ್ಗಳನ್ನ ನಾನು ಅಪ್ಡೇಟ್ ಮಾಡ್ಬೇಕು.
ಮತ್ತೆ ನಾನು ಬೆಟ್ಸಿಯನ್ನ ಫೈನ್ ಟ್ಯೂನ್ ಮಾಡ್ತೀನಿ.
ಬೆಟ್ಸಿ ಅಂದ್ರೆ ಯಾರು?
ಸ್ಪಾರ್ಕ್ನ ಎಂಜಿನ್.
ನೀನ್ ನನ್ನ ಇಂಜಿನ್ ಹೆಸರನ್ನ ಬೆಟ್ಸಿ ಅಂತ ಇಟ್ಟಿದ್ಯಾ?
ಪ್ರತಿ ದೊಡ್ಡ ಎಂಜಿನಿಗೂ ಹೆಸರು ಅವಶ್ಯಕವಾಗಿದೆ. ಮತ್ತೆ ಬೆಟ್ಸಿ, ನಾವು ನಿಮ್ಮನ್ನ ಸಿಂಹ ಗರ್ಜಿಸುವಂತೆ ಮಾಡ್ತೀವಿ.
ಆ ಡ್ರಿಂಕ್ಸ್ಗಳಲ್ಲಿ ಅಂಥದ್ದೇನಿದೆ? ನಾನ್ ಎಲೆಕ್ಟ್ರಿಕ್ ಆಗಿರೋದಕ್ಕೆ ಧನ್ಯವಾದ.
ಕೊನೆಗೂ ಸರ್ಕ್ಯೂಟ್ ಸ್ಪ್ರಿಂಟ್ನ ದಿನ ಬಂದೇ ಬಿಡ್ತು.
ವೇದಿಕೆಯ ಎತ್ತರದ ಜಾಗದಲ್ಲಿ ವಿಐಪಿಗಳು, ಪೌರಾಣಿಕ ರೇಸ್ ಕಾರ್ ಮತ್ತು ಸ್ಪಾರ್ಕ್ನ ನಾಯಕರು ಬಂದಿದ್ದರು.
ಓ ಇಲ್ಲ, ನನಗೇನಾದ್ರೂ ಆದ್ರೆ ಏನ್ ಮಾಡ್ಲಿ? ನನ್ ಬ್ರೇಕ್ ಫೇಲ್ ಆದ್ರೆ ಏನ್ ಮಾಡ್ಲಿ?
ನೋಡಿ, ಸ್ವಲ್ಪ ಸಮಾಧಾನವಾಗಿರಿ, ನೀವು ಖಂಡಿತವಾಗ್ಲೂ ಗೆಲ್ತೀರಾ.
ಮತ್ ನಿನ್ನ ಬ್ರೇಕ್ಸು ಚೆನ್ನಾಗೇ ಇದೆ. ನನ್ ಕೆಲ್ಸನ ಇನ್ಸಲ್ಟ್ ಮಾಡ್ಬೇಡ ಪ್ಲೀಸ್. <laughs> You right, ನಾನ್ ಮಾಡೇ ಮಾಡ್ತೀನಿ.
ರೇಸ್ ಶುರುವಾಗುತ್ತೆ ಹಾಗೂ ಅವರು ವೇಗವಾಗಿ ಹೋದರು. ಬ್ಲೇಸರ್ಸ್ನ ತೀಕ್ಷ್ಣ ಕಣ್ಣುಗಳು ಅವರನ್ನ ಹಿಂಬಾಲಿಸಿದವು, ಸ್ಪರ್ಧಿಗಳನ್ನ ನಿಯಂತ್ರಿಸಿದವು.
ಕಮ್ ಆನ್ ಸ್ಪಾರ್ಕ್, ಕೊನೆ ರೌಂಡ್.
ಸ್ಪಾರ್ಕ್ ಟ್ರ್ಯಾಕಲ್ಲಿರುವ ಪ್ರತಿಯೊಬ್ಬರನ್ನ ಹಿಂದಕ್ಕಿಸಿ ಮತ್ತೆ ಅದು
ಅದ್ಭುತ!
ಎಸ್, ಅವಳು ನಮ್ಮವಳು.
ಎಸ್,
ಮಿನುಗುವ ಕ್ಯಾಮರಾಗಳು ಮತ್ತು ಕಂಪನಿಗಳು ಅವಳನ್ನ ಪ್ರಾಯೋಜಿಸಲು ಬಯಸುತ್ತಿರುವಾಗ ಸ್ಪಾರ್ಕ್ ಆವರಿಸಿಕೊಂಡಿತು.
ನಾವು ಗೆದ್ವಿ!
ಬೆಟ್ಸಿ ಯಾವತ್ತೂ ಸೋಲಲ್ಲ.
<laughs> ಈಗ ನಾವು ರ್ಯಾಪಿಡ್ ನೈಟ್ರೋ ಚಾಂಪಿಯನ್ಶಿಪ್ ಹೋಗ್ತಾ ಇದ್ದೀವಿ.
ಆಗಲೇ ಸ್ಪಾರ್ಕ್ ಬ್ಲೇಸ್ ಅನ್ನ ನೋಡಿದಳು.
ಬ್ಲೇಸ್,
ಹೇಯ್, ನೀನು ಸ್ಪಾರ್ಕ್ ಅಲ್ವಾ? ನೀನು ಗೆದ್ದಿರುವುದಕ್ಕಾಗಿ ಅಭಿನಂದನೆಗಳು.
Thank you. ನಿಮ್ಮನ್ನ ಮೀಟ್ ಮಾಡಿ ನನಗೆ ತುಂಬಾ ಖುಷಿ ಆಯ್ತು. ನಾನ್ ನಿಮ್ಮನ್ನ ಪ್ರತಿಯೊಂದ್ರಲ್ಲೂ ನೋಡಿದೀನಿ.
ಹೇಯ್ ಬ್ಲೇಸ್, ಇವತ್ ನಾವು ಸ್ಪೀಡ್ ರೇಸನ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಸರಿ,
ಸ್ಟ್ರೀಟ್ ರೇಸ್? ಆದ್ರೆ ಅದು ಇಲ್ಲೀಗಲ್ ಅಲ್ವಾ?
ಅದು ತುಂಬಾನೇ ಎಕ್ಸೈಟಿಂಗ್ ಆಗಿರುತ್ತೆ.
ನನ್ನಿಂದ ನೀವ್ ಈ ಥರದ್ರಲ್ಲೆಲ್ಲ ಇನ್ವಾಲ್ವ್ ಆಗಿರ್ತೀರ ಅಂತ ನಂಬೋಕ್ಕಾಗ್ತಿಲ್ಲ.
ನೀವಿನ್ನೂ ಚಿಕ್ಕವರು, ಆದ್ರೂ ಪರವಾಗಿಲ್ಲ, ಆದಷ್ಟು ಬೇಗ ಹೇಗೆ ಶ್ರೀಮಂತರಾಗ್ಬೇಕು ಅಂತ ಕಲ್ತ್ಕೋತೀರಾ ನೀವು.
ನನ್ ಬಗ್ಗೆ ನನ್ಗೆ ಗೌರವ ಇದೆ.
<laughs> ಅದು ನಾನೆಲ್ಲಿದ್ದೀನೋ ಅಲ್ಲಿ ತಲುಪಿಸೋದಕ್ಕಾಗಲ್ಲ ನಿಮ್ಮನ್ನ.
ಆದ್ರೆ ನಿಮ್ಮನ್ನ ತುಂಬಾ ವರ್ಷಗಳಿಂದ ಇಷ್ಟಪಟ್ಟಿದ್ದೀನಿ. ನಿಮ್ಮ ಆದರ್ಶಗಳನ್ನ ನಾನು ಅಳವಡಿಸ್ಕೊಂಡಿದ್ದೀನಿ.
ಸಾರಿ ಮಗು, ನೈಜ ಜಗತ್ತಿಗೆ ಸುಸ್ವಾಗತ. ಸ್ಪಾರ್ಕ್ ಗೊಂದಲಕ್ಕೊಳಗಾಯಿತು. ಹಾಗೆ ಅದಕ್ಕೆ ತುಂಬಾ ಬೇಜಾರಾಗಿತ್ತು. ಯಾಕಂದರೆ ಬ್ಲೇಸನ್ನ ತುಂಬಾನೇ ಆರಾಧಿಸುತ್ತಿದ್ದಳು. ಆದರೆ ಅವನು ಸಂಪೂರ್ಣವಾಗಿ ವಿಭಿನ್ನ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದನು. ರ್ಯಾಪಿಡ್ ನೈಟ್ರೋ ಚಾಂಪಿಯನ್ಶಿಪ್ ನಡೆಯುವ ಜಾಗ ಮುಂದಿನ ಪಟ್ಟಣವಾಗಿತ್ತು ಮತ್ತೆ ಅವರು ಅಲ್ಲಿಗೆ ತೆರಳಿದ್ದರು. ವಾವ್!
ಇಲ್ಲಿ ವಾಸ ಮಾಡೋದಕ್ಕೆ ಒಳ್ಳೆ ಜಾಗ ಅಲ್ವಾ? ಮತ್ತೆ ಸೇಮ್ ಪ್ಲೇಸ್ ಮುಖಾನೇ ಎಲ್ಲಾ ಕಡೆನೂ ಇದೆ. ಈಗ ನೀನು ಅವನನ್ನ ಮರಿಬೇಕಾಗತ್ತೆ. ಈಗ ಅವನು ನಿನ್ನ ಪ್ರತಿಸ್ಪರ್ಧಿ.
ನಾವು ಅವರ ಬಂಪರನ್ನ ಊಪ್ ಮಾಡಿ ಟ್ರೋಫಿಯನ್ನ ಗೆಲ್ಲೋಣ. <laughs>
<laughs>
ಅವರು ಟ್ರ್ಯಾಕ್ ಅನ್ನ ತಲುಪಿ ಅಲ್ಲಿಯೇ ನಿಂತುಕೊಂಡರು.
ನಾನು ಇಲ್ಲಿವರೆಗೂ ತಲುಪ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಇವಾಗ ಇಲ್ಲಿದ್ವಿ, ಹಾಗಾಗಿ ನಮ್ಮ ಅಭ್ಯಾಸ ಮಾಡೋಣ.
ಮ್ಯಾಕ್ಸ್ ಮತ್ತು ಲೈಲಾ ಅವರ ಸ್ಪಾರ್ಕ್ ಮಾರ್ಕ್ಗಳು ಹೇಗಿದೆ ಅಂತ ಖಚಿತಪಡಿಸಿಕೊಳ್ಳುವಾಗ ಅವರು ಗೆಲುವಿಗಾಗಿ ತನ್ನ ತಂತ್ರವನ್ನ ಮಾಡತೊಡಗಿದರು. ನಿಮಗೊಂದು ವಿಷಯ ಗೊತ್ತಾ? ನಾನ್ ನೆನ್ನೆ ಪೋರ್ಷಿನ ಭೇಟಿಯಾದೆ. ಖಂಡಿತವಾಗ್ಲೂ ಬ್ಲೇಸ್ನ ತಂಡವು ಅವಳ ಬ್ರೇಕ್ ಹಾಗೂ ಸಿಸ್ಟಮ್ಗಳನ್ನ ಸರಿಪಡಿಸಿರ್ತಾರೆ. ಆಯಿಲ್ ಅನ್ನ ಬದಲಾಯಿಸಿ, ಯಾಕಂದ್ರೆ ಅವಳು ಕ್ರಾಶ್ಡ್ ಆಗಿದ್ಲು.
ಅವರು ಟ್ರ್ಯಾಕ್ನಿಂದಲೂ ಸ್ಪರ್ಧಿಗಳನ್ನ ಬೆದರಿಸ್ತಾರೆ, ಲಂಚ ಪಡಿತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಕಿಡಿ ಸೈಲೆಂಟ್ ಆಗಿ ಕೇಳಿಸ್ಕೊತಿದ್ಲು. ಬ್ಲೇಸಿಗೆ ಏನೂ ಆಗಿರಲ್ಲ ಅಂತ ಸ್ಪಾರ್ಕ್ ಅಂದ್ಕೊಂಡಿದ್ಲು. ಆದರೆ ರೂಮರ್ಸ್ಗಳು ಅವರಿಗೆ ಸಹಾಯ ಮಾಡ್ಲಿಲ್ಲ. ಸರಿ, ಎಲ್ಲ ಸರಿಯಾಗಿದೆ.
ಸೌಂದರ್ಯ ನಿದ್ದೆ? ನೀವೆಲ್ರೂ ಇವಾಗ ಹೋಗಿ, ನಾನು ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೀನಿ.
ಅವಳು ತನ್ನ ಮನಸ್ಸನ್ನ ಸರಿಪಡಿಸಿಕೊಳ್ಳಲು ಅಲ್ಲಿಂದ ಹೊರಟು ಹೋದಳು. ನಿಜವಾಗ್ಲೂ ನಿಮ್ಮ ಹತ್ರ ತುಂಬಾ ಒಳ್ಳೆ ಟ್ಯಾಲೆಂಟ್ ಇದೆ ಸ್ಪಾರ್ಕ್.
ಬ್ಲೇಸ್,
ನನ್ನಿಂದ ಏನಾದ್ರೂ ಪಾಯಿಂಟರ್ಸ್ ಬೇಕಾ?
ನೀವು ನಿಮ್ಮ ಸೈಡ್ ಗಿಗ್ಗಿಂದ ತಗೊಂಡಿರುವಂಥದ್ದಾ?
ನಿಮಗೆ ಸ್ಟ್ರೀಟ್ ರೇಸ್ನ ಕೋಪ ಇನ್ನೂ ಕಡಿಮೆ ಆಗಿಲ್ಲ.
ಆದ್ರೆ ಅಂಥದ್ರಲ್ಲಿ ಖಂಡಿತವಾಗ್ಲೂ ತುಂಬಾ ಇಂಜೂರ್ ಆಗತ್ತೆ.
<laughs> ನಾನ್ ನಿಮಗೆ ಭರವಸೆ ಕೊಡ್ತೀನಿ, ನನ್ನ ತಂಡದವರು ಆಕ್ಸಿಡೆಂಟ್ ಅನ್ನ ಮಾಡೋದಿಲ್ಲ.
ನಿಮ್ಮ ತಂಡ ರೇಸ್ ಕೋರ್ಸ್ಗಳಿಂದ ಕಾರ್ಗಳನ್ನ ಬೆದರಿಸೋದು, ಅದ್ರಿಂದ ನಿಮ್ಗೆ ತುಂಬಾ ಆನಂದ ಸಿಗತ್ತೆ ಅಲ್ವಾ?
ಅವಳು ಆರೋಪವನ್ನ ಮಾಡುತ್ತಿದ್ದಳು. ನನ್ನ ನೀನು ಇಷ್ಟಪಡಲ್ಲ ಅಂತ ಗೊತ್ತು, ಆದ್ರೆ ನಂಬು, ನಾನು ಯಾವತ್ತೂ ಉದ್ದೇಶಪೂರ್ವಕವಾಗಿ ಯಾರನ್ನೂ ನೋಯಿಸೋದಿಲ್ಲ.
ಆದ್ರೆ ನಿಮ್ ತಂಡ?
ಅವರು ಕೂಡ ಯಾರನ್ನೂ ನೋಯಿಸೋದಿಲ್ಲ. ಸ್ಪಾರ್ಕಿಗೆ ಆಶ್ಚರ್ಯವಾಯಿತು, ಯಾಕಂದ್ರೆ ಬ್ಲೇಸ್ ಅವರ ತಂಡದ ಬಗ್ಗೆ ತಿಳ್ಕೊಂಡಿಲ್ಲ ಅಂತ ಅವಳು ಅನ್ಕೊಂಡಿದ್ಲು.
ನನ್ಗೆ ಇನ್ನೂ ನಿನ್ಮೇಲೆ ನಂಬಿಕೆ ಇಲ್ಲ. Good night.
Spark ತನ್ನ ಟ್ಯಾಲೆಂಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿರ್ಬೇಕಾದ್ರೆ ಅವಳ ಸ್ನೇಹಿತರು ಅವಳಿಗೆ ಬೆಂಬಲವನ್ನ ನೀಡುತ್ತಿದ್ದರು. ಸ್ವಲ್ಪ ಮಿಸ್ ಇಂಟಿಗ್ರಿಟಿನ ನೋಡಿ. <laughs> ಅವಳು ಖಂಡಿತ ಗೆಲ್ಲಲ್ಲ. ಆದರೆ ಅವಳ ಗೆಲುವನ್ನ ನೋಡಿ ಇವನಿಗೆ ಶಾಕ್ ಆಯ್ತು. ಬ್ಲೇಸ್ ಅವಳ ಗೆಲುವನ್ನ ತುಂಬಾನೇ ಹೊಗಳುದ. ಹೇಯ್, ನನ್ ಜೊತೆ ರೇಸ್ ಮಾಡು.
ಇಲ್ಲ,
ಯಾಕೆ?
ನಾನು ಅಪರಾಧಿಗಳ ಜೊತೆ ಇರೋದಕ್ಕೆ ಇಷ್ಟಪಡೋದಿಲ್ಲ.
ವಾವ್, ನಂಗನ್ಸುತ್ತೆ ನೀವು ಹೆದರ್ಕೊಂಡಿದ್ದೀರಾ ಅಂತ.
ಏನು?
ಹೌದು, ನೀವು ಸೋಲ್ತೀರಾ ಅಂತ ನಿಮಗೆ ಭಯ. ಯಾಕಂದ್ರೆ ನಾನು ಬ್ಲೇಸ್ ನಿಮ್ಮನ್ನ ಧೂಳಿಪಟ ಮಾಡ್ತೀನಿ.
ಓ, ನಿಮ್ ಬುದ್ಧಿ ತೋರಿಸಿದ್ರಿ ನೋಡಿ.
ನಂತರ ಎಲ್ಲರೂ ಆಶ್ಚರ್ಯಪಡುವಂತೆ ಬ್ಲೇಸ್ ಮತ್ತೆ ಸ್ಪಾರ್ಕ್ ಒಟ್ಟಿಗೆ ರೇಸನ್ನ ಶುರು ಮಾಡಿದರು. ಇಬ್ಬರು ಸ್ಕಿಲ್ಸ್ ಹಾಗೂ ರೇಸಲ್ಲಿ ಸರಿಸಮಾನರಾಗಿದ್ದರು.
ಎಸ್, ನೀನ್ ಯಾರು ಅನ್ನೋದನ್ನ ಅವ್ರಿಗೆಲ್ರಿಗೂ ತೋರ್ಸು.
ಸ್ಪಾರ್ಕ್ ತನ್ನ ಪ್ರಯತ್ನವನ್ನ ಮಾಡ್ತು, ಆದ್ರೆ ಬ್ಲೇಸ್ ಆ ರೇಸನ್ನ ಗೆಲ್ತು. ಅದ್ ಏನೇ ಆದ್ರೂ ಇಬ್ಬರೂ ಏನೂ ಆಗದೆ ಉಸಿರಾಡುತ್ತಿದ್ದರು. ವಾವ್, ನಾನು ಈ ರೇಸ್ನ ಎಷ್ಟಿಷ್ಟಪಟ್ಟೆ ಅಂತ ಹೇಳಕ್ಕೆ ಆಗ್ತಾ ಇಲ್ಲ.
ಆದ್ರೆ ಪ್ರತಿ ಸಲನೂ ನೀವು ರೇಸ್ ಮಾಡ್ತಾನೆ ಇರ್ತೀರಾ.
ಹೌದು, ಆದ್ರೆ ಫೇಮ್ ಮತ್ತೆ ಪ್ರೆಸ್ ಕಾನ್ಫರೆನ್ಸಿಗೋಸ್ಕರ ರೇಸಿಂಗ್ ಅನ್ನೋದು ನನಗೊಂದು ಕೆಲ್ಸವಾಗಿ ಹೋಗಿತ್ತು.
ರೇಸಿಂಗ್ ಅನ್ನ ಪ್ರೀತಿಸ್ತೀನಿ. ಸವಾಲ್ ಹಾಕೋ ರೀತಿ ನನ್ಗಿಷ್ಟ. ನನ್ನ ಜರ್ನಿನಲ್ಲಿ ನನ್ ಜೊತೆಗಿರೋ ಫ್ರೆಂಡ್ಸ್ ಅನ್ನ ನಾನು ಗೌರವಿಸ್ತೀನಿ. ಇದೆಲ್ಲ ನನಗ್ ಕಾರಣ ಇದೆ. ಮತ್ತೆ ನಿನ್ ಕಾರಣ ಏನು?
ಸ್ಪಾರ್ಕ್ನ ಮಾತುಗಳು ಬ್ಲೇಸ್ಗೆ ಆಳವಾಗಿ ಹೊಕ್ಕಿತು. ಅವರು ಮೊದಲು ರೇಸಿಂಗ್ ಜಗತ್ತಿಗೆ ಬಂದಾಗ ಅವರಲ್ಲಿದ್ದ ಆದರ್ಶಗಳು ಮತ್ತು ಭರವಸೆಗಳನ್ನ ಮತ್ತೆ ಮೆಲುಕು ಹಾಕಿಸಿದಳು. ಇದೇನಿದು? ಹೇ ಬ್ಲೇಸ್, ಇದು ಏನು ಅಂತಂದ್ರೆ ಈ ಭಾಗಗಳು ಯಾವುದು ನಮಗೆ ಹೋಲಲ್ಲ. ಅದೇನು ಅಂದ್ರೆ ಎಲ್ಲ ಸಿಮಿಲರ್ ಆಗಿದೆ. ನಮ್ ಮುಂದೆ ಅವ್ರು ಏನೂ ಅಲ್ಲ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನೋಡಿ, ನಾನು ಏನ್ ಯೋಚನೆ ಮಾಡ್ತಿದ್ದೆ ಅಂದ್ರೆ, ನಾವ್ಯಾಕೆ ನಮ್ ಸ್ಟ್ರೀಟ್ ರೇಸನ್ನ ನಿಲ್ಲಿಸಬಾರ್ದು? <laughs> ತುಂಬಾ ತಮಾಷೆ ಆಗಿದೆ. ನಾನ್ ಬರೀ ನಮ್ಮ ಆದ್ಯತೆಗಳ ಬಗ್ಗೆ ನಿಮಗೆ ಹೇಳ್ತಾ ಇದ್ದೆ, ಸಮಗ್ರತೆಯೊಂದಿಗೆ ರೇಸಿಂಗ್ ಮಾಡೋಣ ಅಂತ. <laughs> ಇಂಟಿಗ್ರಿಟಿಯಿಂದನೇ ನೀನಿಂಥ ಐಷಾರಾಮಿ ಜೀವನನ ನಡೆಸ್ತಾ ಇದೀಯಾ ಅಂತ ನೀನ್ ಅನ್ಕೊಂಡಿದ್ಯಾ? ನೋಡು, ನೀನು ತುಂಬಾನೇ ಮುಗ್ಧ, ಅದಕ್ಕೆ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇದೀಯಾ ಬ್ಲೇಸ್. ಸುಮ್ನೆ ಓಟದ ಕಡೆ ಗಮನ ಹರಿಸು, ನೀನ್ ಯಾರು ಅನ್ನೋದನ್ನ ಮರಿಬೇಡ. ನಾವ್ ಏನಾಗಿರ್ಬೇಕು ಅನ್ನೋದನ್ನ ನೆನಪಿಸ್ತಾ ಇದ್ದೆ ಅಷ್ಟೇ. ಆ ದಿನ ರಾತ್ರಿ ಕಾರುಗಳು ಟ್ರ್ಯಾಕಲ್ಲಿ ಅಭ್ಯಾಸ ಮಾಡುತ್ತಿದ್ದವು. ಆದರೆ ಬ್ಲೇಸ್ ಮಾತ್ರ ತುಂಬಾ ಬೇಜಾರಲ್ಲಿ ಇದನ್ನೆಲ್ಲ ಗಮನಿಸುತ್ತಿದ್ದ. ಅದೇ ಸಮಯಕ್ಕೆ ಒಂದು ಕಾರ್ ತನ್ನ ನಿಯಂತ್ರಣವನ್ನ ತಪ್ಪಿತು. ಆ ಕಾರ್ ರೆಮಿಯಾಗಿತ್ತು.
ಓ ಇಲ್ಲ!
ತನ್ನ ತಂಡದವರು ನಗುತ್ತಿರುವುದನ್ನ ನೋಡಿ ಬ್ಲೇಸ್ ಅದರ ಹಿಂದೆ ಓಡಿ ಹೋಗುತ್ತೆ. ಬ್ಲೇಸ್, ನಿಂತ್ಕೋ!
ಹೇ, ಅಲ್ ನೋಡು, ಬ್ಲೇಸ್.
ಬ್ಲೇಸ್ ರೆಮಿಯನ್ನೇನೋ ಕಾಪಾಡ್ತು. ಆದ್ರೆ
ಓ ಇಲ್ಲ! ಓ ಇಲ್ಲ, ಬ್ಲೇಸ್, ನಿಮ್ ಟೀಮ್ ಅವ್ರನ್ನ ಕರೀತೀನಿ.
ಬೇಡ, ಅದರ ಅವಶ್ಯಕತೆ ಇಲ್ಲ. ನನ್ನನ್ನ ನಿನ್ನ ತಂಡಕ್ಕೆ ಸೇರಿಸ್ಕೋ. ಸ್ಪಾರ್ಕ್ ಮ್ಯಾಕ್ಸ್ ಹಾಗೂ ಲೈಲಾನ ಕರೆಸಿ ಹುಷಾರಾಗಿ ಬ್ಲೇಸನ್ನ ಕರ್ಕೊಂಡೋಯ್ತು. ಇದು ತುಂಬಾನೇ ಭಯಾನಕವಾಗಿದೆ.
ನೀನ್ಯಾಕೆ ಎಲ್ಲಿಗ್ ಬಂದೆ? ನಿನ್ ಟೀಮ್
ನಾನು ಅವರನ್ನ ನಂಬಲ್ಲ. ಸ್ಪಾರ್ಕ್, ನಂಗನ್ಸುತ್ತೆ ನೀವು ಹೇಳ್ತಿರೋದು ಸರಿ.
ಯಾವ್ದ್ರ ಬಗ್ಗೆ?
ಬ್ಲೇಸ್ ತನ್ನ ಗ್ಯಾರೇಜಲ್ಲಿರುವ ಸ್ಪೇರ್ ಪಾರ್ಟ್ಸ್ಗಳ ಬಗ್ಗೆ ಅವರಿಗೆ ಹೇಳಿತು. ಖಂಡಿತವಾಗ್ಲೂ ಅವರೇ ರೆಮಿನ ಹಾಳು ಮಾಡಿದ್ದಾರೆ.
ರಿಪೋರ್ಟ್ ಮಾಡು.
ಆದ್ರೆ ಯಾವ ಸಾಕ್ಷಿನೂ ಇಲ್ಲ. ನಾನು ರೇಸ್ ಮಾಡೋದಕ್ಕೆ ಬೇರೆ ತಂಡವನ್ನ ಹುಡುಕ್ಬೇಕು. ಆದ್ರೆ ಈ ತಂಡನ ಯಾಕೆ ಬಿಟ್ಟು ಬಂದೆ ಅಂತ ಗೊತ್ತಾದ್ಮೇಲೆ ಯಾರು ನನ್ನ ಸೇರ್ಸ್ಕೋತಾರೆ?
ನಾವು ನಿನ್ನ ಕರ್ಕೋತೀವಿ.
ನಾವಾ?
ನಾನ್ ಯಾವಾಗ್ಲೂ ನಿಮ್ಮನ್ನ ನಂಬಿದ್ದೆ. ನಿಮ್ಗೊಳ್ಳೆ ಮನ್ಸಿದೆ ಅಂತ ನನಗ್ ಗೊತ್ತು. ಅವಳ ಮಾತಿನ ಅರ್ಥ ಒಳ್ಳೆ ಬ್ಯಾಟ್ರಿ,
ಮತ್ತೆ ಎಂಜಿನ್ ಕೂಡ.
ಆದ್ರೆ ಕೆಲ್ವೊಂದು ಕಂಡೀಷನ್ಗಳಿವೆ. ಸ್ಟ್ರೀಟ್ ರೇಸ್ ಮಾಡಬಾರ್ದು, ಯಾವುದೇ ಫ್ರಾಡ್ಗಳನ್ನ ಮಾಡಬಾರ್ದು.
ನಾವು ಕೇವಲ ಪ್ರಾಮಾಣಿಕ ರೇಸ್ ಮಾಡೋಣ.
ಸರಿನಾ?
ಬ್ಲೇಸ್ ಸ್ಪಾರ್ಕ್ ಅನ್ನ ಸ್ವಲ್ಪ ಡೌಟಲ್ಲೇ ನೋಡ್ತು. ಖಂಡಿತವಾಗ್ಲು, thank you.
ಎಸ್, ಹಾಗಾದ್ರೆ ಬನ್ನಿ ಕೆಲಸ ಶುರು ಮಾಡೋಣ. ನಿಮ್ ಎಂಜಿನಿಗೆ ನಾನು ರಾಲ್ಫ್ ಅಂತ ಹೆಸರಿಡ್ತೀನಿ. ಏನು?
ಅವನು ಹಾಗೆ ಮಾಡ್ತಾನೆ ಇರ್ತಾನೆ, ಇಗ್ನೋರ್ ಮಾಡಿ.
ಮ್ಯಾಕ್ಸ್ ಮತ್ತೆ ಲೈಲಾ ಬ್ಲೇಸನ್ನ ಸರಿಪಡಿಸೋದಕ್ಕೆ ತುಂಬಾನೇ ಕಷ್ಟಪಟ್ರು. ಅದರ ಸಿಸ್ಟಮ್ಗಳನ್ನ ಸೂಕ್ಷ್ಮವಾಗಿ ವಿಚಾರಣೆ ಮಾಡಿದ್ರು. ರಾಲ್ಫ್ ಒಂಥರ ಚೆನ್ನಾಗೇ ಇದೆ,
ಆದ್ರೆ ಬೆಟ್ಸಿ ಗೆದ್ದೇ ಗೆಲ್ತಾರೆ. ಓ,
ಕೊನೆಯದಾಗಿ ರ್ಯಾಪಿಡ್ ನೈಟ್ರೋ ಚಾಂಪಿಯನ್ಶಿಪ್ನ ದಿನ ಬಂದೇ ಬಿಡ್ತು. ಪ್ರಪಂಚದಾದ್ಯಂತ ಎಲ್ಲ ಕಾರುಗಳು ರೇಸಿಗಾಗಿ ಕಾಯ್ತಾ ಇದ್ವು. ಅವರು ಬ್ಲೇಸ್ಗಿಂತ ರೇಸಲ್ಲಿ ಮುಂದೆ ಇದ್ರು. ಅದೇ ಸಮಯಕ್ಕೆ
ಸ್ಪಾರ್ಕ್ ಅನ್ನ ನೋಡಿ ಮಿಂಚಿನಂತೆ ಓಡ್ತಾ ಇದೆ.
ಮಿಂಚಿನಂತೆ ಮುಂದೆ ನುಗ್ತಾ ಇದೆ. ಅದ್ಭುತ!
ವೆಲ್, ಕೆಲವೊಮ್ಮೆ ಚಿಕ್ಕ ಕಿಡಿಗಳು ದೊಡ್ಡ ಜ್ವಾಲೆಗಳನ್ನಾಗಿ ಹತ್ತಿಸುತ್ತೆ.
ಹುಡ್ ವಿರುದ್ಧ ಹುಡ್, ಸ್ಪಾರ್ಕ್ ಮತ್ತೆ ಬ್ಲೇಸ್ ಅಂತಿಮ ಗೆಲುವಿಗಾಗಿ ಟ್ರ್ಯಾಕ್ ಅಲ್ಲಿ ಓಡ್ತಾ ಇದ್ವು. ಹೋಗಿ ಹೋಗಿ, ಇನ್ನೇನು ತಲುಪ್ತಾ ಇದ್ದಾರೆ ಮತ್ತು ಇದು ಟೈ.
ಹೋಗಿ ಹೋಗಿ, A dead hit! ಒಟ್ಟಿಗೆ ಅವರು ಕಪ್ ಗೆದ್ದಿದ್ದಾರೆ. ಓ, ನಾವ್ ಗೆದ್ವಿ ಬ್ಲೇಸ್, ನಾವ್ ಗೆದ್ವಿ. ನಿಮ್ ಜೊತೆ ಗೆಲ್ಲೋದು ನನಗೆ ಕನ್ಸಾಗಿತ್ತು, ಇವತ್ತದು ನನ್ಸಾಯ್ತು.
ನಿಮ್ ಜೊತೆ ರೇಸ್ ಮಾಡಿದ್ದು ನನ್ನ ಅದೃಷ್ಟ. ಹೇ ಬ್ಲೇಸ್, ನೀವು ಗೆಲ್ತೀರಾ ಅಂತ ನನಗೆ ಗೊತ್ತಿತ್ತು. ಬನ್ನಿ ಸೆಲೆಬ್ರೇಟ್ ಮಾಡೋಣ. ನೀವೆಲ್ಲ ದೂರ ಹೋಗಿ, ನೀವ್ಯಾರೂ ಸರಿ ಇಲ್ಲ. <laughs> ಕಮಾನ್ ಬಡಿ.
ಅವನು ನಿಮ್ ಜೊತೆ ಎಲ್ಲಿಗೂ ಕೂಡ ಬರೋದಿಲ್ಲ.
ಅದ್ರಲ್ಲೂ ಸ್ಪೆಷಲ್ ಆಗಿ ನೀವು ಜೈಲಿಗೆ ಹೋಗಿ ಬಂದಾಗಿಂದ. ಅಲ್ಲ, ನೀವು ಏನ್ ಮಾತಾಡ್ತಾ ಇದ್ದೀರಾ?
ಈ ಬಂಪರ್ ಗಾರ್ಡ್ ಯಾರ್ದು ಅಂತ ಹೇಳಿ.
ಅದ್ ನಂದೆ. ನಾನದ್ನ ಹೋದ್ವಾರ ಕಳ್ಕೊಂಡಿದ್ದೆ. ನಿಮಗೆಲ್ಲಿ ಸಿಕ್ತು ಇದು? ರೆಮಿ ತಂಡದವರಿಗೆ ಅವ್ರ ಗ್ಯಾರೇಜಲ್ಲಿ ಇದು ಸಿಕ್ತು. ಅದೇ ದಿನ ಅವಳು ಕೆಲವು ಪಾರ್ಟ್ಗಳನ್ನ ಕಳ್ಕೊಂಡಿದ್ಲು, ಆದ್ರೆ ಬ್ಲೇಸಿಗೆ ಅದ್ ಸಿಕ್ಬಿಡ್ತು. ಸುಮ್ನಿರೋ,
ನೀವು ರೆಮಿಯ ಭಾಗಗಳನ್ನ ಕದ್ದಿದ್ದೀರಾ ಮತ್ತೆ ಅಭ್ಯಾಸದಲ್ಲಿ ಅವಳನ್ನ ಹಾಳ್ ಮಾಡಿದ್ದೀರಾ.
ನಾವ್ ಯಾವತ್ತೂ ಹಾಗೆ ಮಾಡಲ್ಲ. ನೀವಿದನ್ನ ಎಲ್ಲರ ಮುಂದೆ ಸಾಬೀತ್ಪಡಿಸ್ಬೇಕು. ರೇಸಿಂಗ್ ಫೆಡರೇಷನ್ನ ಅಧಿಕಾರಿಗಳನ್ನ ಎದುರಿಸಲು ಅವರಿಬ್ರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಿಲ್ಲ. ಹಾಗಾಗಿ ಅಧಿಕಾರಿಗಳು ಅವರನ್ನ ಕರ್ಕೊಂಡು ಹೋದ್ರು. ಎಲ್ಲರಿಗೂ ಸಂತೋಷವಾಯ್ತು. ಅಲ್ಲ, ನೀವ್ಯಾವಾಗ? ಇವಾಗ ನಾವೆಲ್ರೂ ನಿಮ್ಮ ತಂಡ.
ನಾವ್ ಯಾವಾಗ್ಲೂ ನಿಮ್ ಬೆನ್ನ ಹಿಂದೆನೇ ಇರ್ತೀವಿ.
ಬ್ಲೇಸ್ ಅಂತಿಮವಾಗಿ ರೇಸಿಂಗ್ ಮೇಲಿರುವ ತನ್ನ ಪ್ರೀತಿಯನ್ನ ಮತ್ತೆ ಪಡ್ಕೊಳ್ತು, ಅದು ನೈತಿಕ ರೀತಿಯಲ್ಲಿ. ಸ್ಪಾರ್ಕ್ ಹಾಗೂ ಅವಳ ಸ್ನೇಹಿತರಿಗೆ ನಂಬಿಕೆ ಹಾಗೂ ಸ್ನೇಹದ ಜೊತೆಗೆ ಒಂದು ಹೊಸ ರೇಸಿಂಗ್ ತಂಡವು ಸಿಕ್ಕಿತು. ನಿಜವಾದ ಚಾಂಪಿಯನ್ಗಳು ಕೇವಲ ಟ್ರ್ಯಾಕಲ್ಲಿ ವೇಗವಾಗಿರುವುದಿಲ್ಲ, ಅವರು ಸಮಗ್ರತೆಯೊಂದಿಗೆ ಸ್ನೇಹಿತರ ಬೆಂಬಲದ ಜೊತೆಗೆ ಓಟವನ್ನ ಶುರು ಮಾಡುತ್ತಾರೆ. ನಾವು ಆಟವನ್ನ ಹೇಗೆ ಆಡುತ್ತೇವೆ ಮತ್ತು ಜೀವನದ ಹಾದಿಯಲ್ಲಿ ನಾವು ಬಿಟ್ಟು ಹೋಗುವ ಪರಂಪರೆಯಲ್ಲಿ ನಿಜವಾದ ಗೆಲುವು ಅಡಗಿದೆ.